ಕಾನೂನಿನ ಮೇಲೂ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಕೆಳಗೂ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ನೋ ಮ್ಯಾಟರ್ ವ್ಯಕ್ತಿ ಎಷ್ಟೇ ದೊಡ್ಡವನಾದ್ರೂ ಸರಿ, ಚಿಕ್ಕವನಾದ್ರೂ ಸರಿ, ನ್ಯಾಯ ಅನ್ನೋದು ಎಲ್ಲರಿಗೂ ಸಮಾನವಾದದ್ದು ಅನ್ನೋದನ್ನ ಬಹಳ ಸ್ಪೆಸಿಫಿಕಲಿ ಮೆನ್ಷನ್ ಮಾಡಿದ್ದಾರೆ. ಹೀಗೆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಬರೀಲಿಕ್ಕೆ ಕಾರಣ ಕೂಡ ಇದ್ದೇ ಇದೆ ಸರ್, ಅದನ್ನ ಎಕ್ಸ್ಪ್ಲೇನ್ ಮಾಡ್ಬೋದಾ ವೀಕ್ಷಕರಿಗೆ?
ಒಂದು ಜಸ್ಟಿಸ್ ಹಾನರಬಲ್ ಜಸ್ಟಿಸ್ ಪರ್ಡಿವಾಲಾದವ್ರು ಬರೀತಾರೆ, no man is above the law, no man is below the law, nor we ask any man's permission when we ask him to obey the law.
Exactly,
ಅಂದರೆ ನಾವು ಯಾರಿಗೂ ಪರ್ಮಿಷನ್ ಕೂಡ ಕೇಳೋದಿಲ್ಲ ನೀನು ಲಾ ಫಾಲೋ ಮಾಡು ಅಂತ. ಕಾನೂನು ಅಡಿನಲ್ಲಿ ಎಷ್ಟೇ ದೊಡ್ಡವರಾಗಲಿ ಚಿಕ್ಕವರಾಗಲಿ ಕಾನೂನಿನ ಪಾಲನೆ ಮಾಡಬೇಕು. ಬಟ್ ಕಾನೂನು ಮುಂದೆ ಎಲ್ಲರೂ ಒಂದೇ. ಮತ್ತು ಗ್ರಾವಿಟಿ ಆಫ್ the offence ಬಗ್ಗೆ ಭಾಳಷ್ಟು ಚರ್ಚೆ ಆಗುತ್ತೆ. ಹಾನರಬಲ್ ಜಸ್ಟಿಸ್ ಮಹಾದೇವನ್ರವರು ತೀರ್ಪನ್ನು ಬರೀತಾರೆ. ಲಾಸ್ಟ್ ಒಂದು ಟೂ ಟೂ ತ್ರೀ ಪೇಜಸ್ನ ಹಾನರಬಲ್ ಜಸ್ಟಿಸ್ ಪರ್ಡಿವಾಲಾದವರು ನನ್ನ ಎಸ್ಟೀಮ್ ಬ್ರದರ್ ಬರೆದಿರುವಂಥದ್ದಕ್ಕೆ ನನ್ನ ಕನ್ಕರೆನ್ಸ್ ಇದೆ, I respectfully agree for that ಅಂತ ಅವರು ಬರೀತಾರೆ. ಮೇನ್ ಥಿಂಗ್ ಏನು ಅವ್ರ ಮೈಂಡ್ಗೆ ಏನು ಬಂದಿದೆ ಅಂದರೆ, ಇಷ್ಟು ಸೀರಿಯಸ್ ಒಫೆನ್ಸ್ಗಳಲ್ಲಿ ಬೇಲನ್ನು ಕೊಡ್ತಾ ಹೋದರೆ ಸಮಾಜದ ಮೇಲೆ ಆಗುವಂಥ ಪರಿಣಾಮ ಏನು, ಮತ್ತು ವಿಕ್ಟಿಮ್ ಯಾರಿರ್ತಾರೋ ಅವ್ರ ಮನೆಯವರಿಗೆ ನಿಜವಾಗ್ಲೂ ಜಸ್ಟಿಸ್ ಸಿಗುತ್ತಾ? ಅದನ್ನು ಭಾಳಷ್ಟು ಸುದೀರ್ಘವಾಗಿ ತಮ್ಮ ಅರವತ್ತಾರು ಎಪ್ಪತ್ತು ಪೇಜ್ ಜಡ್ಜ್ಮೆಂಟಲ್ಲಿ ಡಿಸ್ಕಸ್ ಮಾಡ್ತಾ ಹೋಗಿದ್ದಾರೆ. ಅನೇಕ ಪ್ರೆಸಿಡೆಂಟ್ಸ್ಗಳನ್ನ ಕೋಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಕಿಡ್ನ್ಯಾಪಿಂದ ಹಿಡ್ಕೊಂಡು ದರ್ಶನ್ ಅವ್ರ ರೋಲ್ ಎಲ್ಲೆಲ್ಲಿ ಕಂಡು ಬರ್ತಾ ಇದೆ, ದರ್ಶನ್ ಅವರು ಅವರ ಸ್ನೇಹಿತರು ಅಥವಾ ಅಸೋಸಿಯೇಷನ್ ಕಡೆಯಿಂದ ಆತನ ಕಿಡ್ನ್ಯಾಪ್ ಮಾಡಿಸ್ತಾರೆ, ಒಂದು ಶೆಡ್ ಕರ್ಕೊಂಬರುವಂಥದ್ದು, ಮತ್ತು ಡಿ ಎನ್ ಎ ಮತ್ತು ಫಾರೆನ್ಸಿಕ್ ಎವಿಡೆನ್ಸಲ್ಲಿ ಇವ್ರದ್ದು ಮ್ಯಾಚ್ ಆಗಿರುವಂಥದ್ದು, ಅಲ್ಲಿ ಸಿಕ್ಕಿರುವಂಥ ಮಣ್ಣು ಮಣ್ಣನ್ನು ಪರೀಕ್ಷೆ ಮಾಡಿದಾಗ ದರ್ಶನ್ ಅವ್ರ ಶೂನಲ್ಲಿ ಒಂದು ಸ್ವಲ್ಪ ಮ್ಯಾಚ್ ಆಗಿದೆ, ಮತ್ತು ಎಲ್ಲ ಅಕ್ಯೂಸ್ಡ್ಗಳ ಬ್ಲಡ್ ಅವರ ಶರ್ಟ್ ಮೇಲೆ ಆ ಪಾಪ ಸತ್ತಿರುವಂಥವನ ಬ್ಲಡ್ ಸ್ಟೇನ್ ಸಿಕ್ಕಿದೆ, ಮತ್ತು ಹಣಕಾಸಿನ ವರ್ಗಾವಣೆ ಆಗಿದೆ. ಮೂವತ್ತು ಲಕ್ಷ ರೂಪಾಯಿ ಹಣಕಾಸು ಅದನ್ನು ಸೀಸ್ ಮಾಡಿದ್ದಾರೆ. ಸೊ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಎಂಟೈರ್ ಚೈನ್ನಲ್ಲಿ ಪ್ರೈಮಾ ಫೇಸಿ ದರ್ಶನ್ ಅವರು ಮತ್ತು ಅವರ ಸಂಗಡಿಗರ ಪಾತ್ರ ಇದೆ. ಹೀಗಿದ್ದಾಗ ಬರೀ ಒಂದು ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ಕೊಟ್ಟಿಲ್ಲ ಅನ್ನೋದ್ರ ಮೇಲೆ ತಾವು ಕೊಡ್ಬೋದಾ? ಕೊಟ್ಟರೆ ಸಮಾಜದ ಮೇಲೆ ಆಗುವಂಥ ಪರಿಣಾಮ ಏನು? ಮತ್ತು ಸೆಲೆಬ್ರಿಟೀಸ್ ಬಗ್ಗೆ ಮೇಡಮ್ ತಾವು ಹೇಳ್ದಂಗೆ ಒಂದು ಒಳ್ಳೆ ಪ್ಯಾರಾಗ್ರಾಫನ್ನು ಬರೆದಿದ್ದಾರೆ. ಸೆಲೆಬ್ರಿಟೀಸ್ ಅವರು ಇಡೀ ಸಮಾಜಕ್ಕೆ ಮಾದರಿ ಆಗಬೇಕು, ಅವ್ರನ್ನ ಫಾಲೋ ಮಾಡುವಂಥ ಅತಿ ದೊಡ್ಡ ಜನಸಂಖ್ಯೆ ಇರ್ತದೆ.
ನಿಜ.
ಅವ್ರಿಗೆ ನಾವು ಈ ಥರ ರಿಲ್ಯಾಕ್ಸೇಷನ್ ಕೊಡ್ತಾ ಹೋದರೆ ನಾಳೆ ಸಮಾಜ ಏನು ಅರ್ಥ ಮಾಡ್ಕೊಳುತ್ತೆ? ಹಾಗಾಗಿ this is not a case of grant of bail ಅಂತೇಳಿ ಕಠಿಣವಾದಂಥ ಶಬ್ದಗಳನ್ನ ಬಳಸಿದ್ದಾರೆ. ಮತ್ತು ಹೈಕೋರ್ಟ್ ಕೂಡ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ನ ಕೋಟ್ ಮಾಡಿ, ಯಾವುದು ನಮ್ಮ ಪಂಕಜ್ ಬನ್ಸಲ್ ಮತ್ತು ಪ್ರಬೀರ್ ಪುರ್ಯಕಸ್ತಾನ ಕೇಸ್ನಲ್ಲಿ ಗ್ರೌಂಡ್ಸ್ ಆಫ್ ಅರೆಸ್ಟ್ ಕೊಡಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳೋದನ್ನ ಹೈಕೋರ್ಟ್ ಅದನ್ನ ಉದಾಹರಣೆಗೆ ತೊಗೊಂಡು ಕೊಟ್ಟಿದೆ. So what supreme honourable Supreme Court says is high court ಏನೇ ಕೊಟ್ಟಿದ್ರು ಕೂಡ it's fine, but ಅದು ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ತಾವು ಕೊಟ್ಟಿದ್ದೀರಿ. ಈಗಲೇ ಕೂಡ ಇಡೀ ಟ್ರಯಲ್ ಆಗಬೇಕು ಅಂತ ತಾವೇನು ಮಾಡ ಮಾಡೋಂಥದ್ದು ತಪ್ಪಿದೆ. ಅಂದರೆ ನಿಮ್ಮ ಒಪಿನಿಯನ್ ಮತ್ತು ನೀವು ತಗೊಂಡಂಥ ರೀತಿ ತಪ್ಪಿದೆ. ಈ ಸೀರಿಯಸ್ ಒಫೆನ್ಸ್ಗೆ ತಾವು ಇಷ್ಟೊಂದು ಸಿಂಪತಿ ತೋರಿಸಬಾರ್ದಿತ್ತು, ಹಾಗಾಗಿ ನಾವು ಆ ತಪ್ಪನ್ನು ಮಾಡೋದಿಲ್ಲ. ಸೀರಿಯಸ್ ಬೇರೆ ಕೇಸ್ಗಳಲ್ಲಿ ನೋಡಿ, ಮೊನ್ನೆ ಕೂಡ ಒಂದು ಸುಶೀಲ್ ಕುಮಾರ್ ಅಂತ ನಮ್ಮ ಒಲಿಂಪಿಯನ್ ಇದ್ರು, ಬಾಕ್ಸರ್, ಅವ್ರಿಗೂ ಬೇಲ್ ಕೊಟ್ಟಾಗ ಅವ್ರಿಗೆ ಬೇಲ್ ಕ್ಯಾನ್ಸಲ್ ಮಾಡ್ತು ಸುಪ್ರೀಂ ಕೋರ್ಟ್.
ಹೌದು ಹೌದು,
ಬಟ್ ಅವ್ರಿಗೆ ಒಂದು ವಾರಗಳ ಕಾಲ ಸಮಯ ಕೊಡ್ತಾರೆ, ಬಟ್ ದರ್ಶನ್ ಅವ್ರ ಕೇಸಲ್ಲಿ ಕೊಡೋದಿಲ್ಲ.
ಹ್ಮ್
ಇಮಿಡಿಯೇಟ್ ಫೋರ್ತ್ ವಿತ್ ಅವ್ರನ್ನ ಕಸ್ಟಡಿಗೆ ತಗೊಳ್ಳಿ ಅಂತ ಹೇಳ್ತಾರೆ. That shows the seriousness of the case.
Correct. ಅಂದ್ರೆ ಇಲ್ಲಿ ಹೈಕೋರ್ಟ್ ನಲ್ಲಿ ಸಿಕ್ಕಂತ ರಿಲ್ಯಾಕ್ಸೇಷನ್ ಸುಪ್ರೀಂ ಕೋರ್ಟ್ನಲ್ಲಿ ಉಲ್ಟಾ ಹೊಡಿಲಿಕ್ಕೆ ಏನ್ ಕಾರಣವಾಯ್ತು ಅನ್ನೋದ್ರ ಬಗ್ಗೆ ಕೂಡ ಡೀಟೇಲ್ ಆಗಿ ನಿಮ್ಮಿಂದ ಎಕ್ಸ್ಪ್ಲನೇಷನ್ ಬೇಕು ಸರ್. ನಾನು ನಾಗರಾಜ್ ಸರ್ನ ಕ್ವಿಕ್ ಆಗಿ ಮಾತನಾಡ್ಸ್ಕೊಂಡು ಬರ್ತೀನಿ, ಹಾಗೆ ಗಣೇಶ್ ಸರ್ನ ಕೂಡ. ನಾಗರಾಜ್ ಸರ್, ಇಲ್ಲಿ ಹೈಕೋರ್ಟ್ನಲ್ಲಿ ವಿಚಾರಣೆ ಆಗೋ ಸಂದರ್ಭದಲ್ಲಿ ಪೊಲೀಸರ ತನಿಖೆ ಹಾಗೆ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರೋ ಅಂಶಗಳ ಬಗ್ಗೆ ಬಹಳ ನೆಗೆಟಿವ್ ಆಗಿ ಮಾತುಗಳಾಗ್ತಾ ಇತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸರು ಬರೆದಿರುವ ಚಾರ್ಜ್ ಶೀಟ್ ಹಾಗೆ ತನಿಖೆ ಅದರಿಂದಾಗಿಯೇ ಬೇಲ್ ಸಿಕ್ಕಿಬಿಡ್ತು ಅನ್ನೋ ರೀತಿಯಲ್ಲಿ ಚರ್ಚೆ ಕೂಡ ಆಗಿದ್ದು ನಿಮ್ ಗಮನ ಕೂಡ ಬಂದಿರುತ್ತೆ. ಬಟ್ ಇದಕ್ಕೆ ಉಲ್ಟಾ ಅನ್ನೋ ರೀತಿಯಲ್ಲಿ ಇವತ್ತು ಜಡ್ಜ್ಮೆಂಟ್ ಅನೌನ್ಸ್ ಆದ ತಕ್ಷಣ ಆಚೆ ಬಂದ ವಕೀಲರ ಪೈಕಿ ಒಬ್ರು ಕನ್ನಡಿಗರು ಹೇಳ್ತಾರೆ, ಸುಪ್ರೀಂ ಕೋರ್ಟ್ನ ವಕೀಲರು, ಇನ್ಫ್ಯಾಕ್ಟ್ ಸರ್ಕಾರದ ಪರವಾಗಿ ವಾದ ಮಾಡಿದ ಟೀಮ್ನಲ್ಲಿದ್ದವರು, ಎ ಸಿ ಪಿ ಚಂದನ್ ಕುಮಾರ್ ಅವರು ಮಾಡಿರುವ ತನಿಖೆನೇ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಈ ಬೇಲ್ ಕ್ಯಾನ್ಸಲ್ ಆಗ್ಲಿಕ್ಕೆ ನಮಗೆ ಬಹಳ ಸಹಕಾರಿಯಾಯಿತು, police have done a wonderful job ಅಂತ ಹೇಳಿ. ಅಂದ್ರೆ ವಿಕ್ಟಿಮ್ಗಳು ಕೇವಲ ಮಾಧ್ಯಮದವ್ರು ಮಾತ್ರ ಅಲ್ಲ ಸರ್, ಪೊಲೀಸರನ್ನು ಬೇಗ ಬ್ಲೇಮ್ ಮಾಡ್ಬಿಡ್ತಾರೆ ಜನ ಅಂತ.
ನೋಡಿ, ultimately they are the rece at the receiving end. ಒಳ್ಳೇದಾದ್ರೂ ಅಷ್ಟೇ, ಕೆಟ್ಟದಾದರೂ ಅಷ್ಟೇ. ಬಟ್ ನೂರು ಒಳ್ಳೇದು ಮಾಡಿ, ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಳ್ಳೇದು ಮಾಡಿ, ಒಂದು ಪಾಯಿಂಟ್ ಒಂದು ತಪ್ಪಾಗ್ಬಿಟ್ರೆ ಏನಾಗುತ್ತೆ ನೋಡಿ.
ಹ್ಮ್
ಈಗ ಇದಕ್ಕೆ ಮೂಲ ಈ ಕೇಸನ್ನು ಭದ್ರ ಮಾಡಬೇಕಾದ್ರೆ ಅಂದಿನ ಕಮಿಷನರ್ ದಯಾನಂದ್ ಅವರಿಲ್ಲ ಅಂದರೆ ಬಹುಶಃ ಈ ಕೇಸು ಈ ಮಟ್ಟಕ್ಕೆ ಹೋಗ್ತಿದ್ದಿಲ್ಲ.
ಹ್ಮ್ ಹ್ಮ್
ಅವರು ಅಷ್ಟೊಂದು ರಿಸ್ಕ್ ತಗೊಂಡು ಚೆನ್ನಾಗಿ ಅವರ ಸಬಾರ್ಡಿನೇಟ್ಸ್ಗೆ ಗೈಡ್ ಮಾಡಿ ಈ ಒಂದು ಹಂತಕ್ಕೆ ತಂದಿದ್ದರು.
ಹ್ಮ್
ತರುವಾಗ ಪ್ರತಿಯೊಂದು ಸಾಕ್ಷಿ, ಏನು ನೇರ ಸಾಕ್ಷಿ ಇರ್ಬೋದು, ಸಾಂದರ್ಭಿಕ ಸಾಕ್ಷಿ ಇರ್ಬೋದು, ಅದನ್ನು ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಆಗಾಗೆ ಮಾಡಿ ತನಿಖೆ ಮಾಡಿ ಕನ್ಸಿಸ್ಟೆಂಟಾಗಿ ಅದು ಸಾಕ್ಷ್ಯ ನಿಲ್ಲುವಾಗೆ ಮಾಡಿದರು.
ಹ್ಮ್ ಅದರ ಪರಿಣಾಮ ಈಗ ನಾವು ನೋಡ್ತಿರೋ ದೃಶ್ಯ ಸರ್.
ಅದನ್ನು ಅದನ್ನು ಹಾಂ ಹಾಂ
ಸಾರಿ ಇಂಟರಪ್ಟ್ ಮಾಡ್ತಿದ್ದೀನಿ. ನೀವು ಹೇಳದ ಹಾಗೆ ಪೊಲೀಸರು ಸರಿಯಾಗಿ ತನಿಖೆ ಮಾಡಿ ಒಂದಕ್ಕೊಂದು ಇಂಟರ್ ಕನೆಕ್ಟ್ ಮಾಡಿದ್ರ ಪರಿಣಾಮ ನಾವೀಗ ಗಮನಿಸ್ತಾ ಇರುವ ದೃಶ್ಯ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನ್ಯಾಯಾಲಯ ಇವತ್ತು ಹೇಳಿರೋದು ಆರೋಪಿ ಸ್ಥಾನದಲ್ಲಿರೋನ್ ಎಷ್ಟೇ ಮೇಲ್ನವನಾಗ್ಲಿ ಕೆಳಗ್ನವನಾಗ್ಲಿ ಪ್ರಭಾವಿ ಆಗ್ಲಿ ಪ್ರಭಾವಿ ಅಲ್ದವನಾಗ್ಲಿ ಒಂದು ಸತಿ ಕೋರ್ಟ್ ಮುಂದೆ ಬಂದು ನಿಂತ ಮೇಲೆ ನ್ಯಾಯ ಎಲ್ಲರನ್ನೂ ಸಮಾನವಾಗಿ ನೋಡುತ್ತೆ ಅಂತ.
ಕರೆಕ್ಟ್ ಕರೆಕ್ಟ್ ಹೌದು, rule of law is same for all.
ಹ್ಮ್
ಈ ಅದು land, rule of the land ಏನಿದೆಯಲ್ಲ, law of the land, that that is above all.
ಹ್ಮ್
ಅವನು ಸಣ್ಣವನಿರಲಿ ದೊಡ್ಡವನಿರಲಿ ಎಲ್ಲರಿಗೂ ಒಂದೇ. ನಮ್ಮ ಸಂವಿಧಾನದಲ್ಲಿ ಕೂಡ ಹೇಳೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆರ್ಟಿಕಲ್ ಫೋರ್ಟೀನು ಕೋಟ್ ಮಾಡಿರ್ಬೇಕು ಅವರು. ಅದರಲ್ಲಿ ಏನು ಹೇಳ್ತಾರೆ? ಸಮಾನತೆ. ಸಮಾನತೆ ಯಾವುದರಲ್ಲಿ? All are equal before law.
Correct correct sir, ನಿಜ ನಿಜ.
ಅದು ಭಾಳ ಮಹತ್ವದ್ದು. ಯಾಕೆಂದರೆ ಇಲ್ಲಿ ನೋಡಿ, ಯಾವ ಆ್ಯಂಗಲಲ್ಲಿ ನೋಡಬೇಕಿದ್ರೆ ನೋಡಿದ್ದಾರೆ ಅವರು ಅಂತೇಳಿದರೆ, ಅವನು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ, ಇವನು ಭಾಳ ಬಲಿಷ್ಠ, ಒಳ್ಳೆ ಸೆಲೆಬ್ರಿಟಿ. ಅದರಲ್ಲೇ ಕನ್ನಡ ಸಿನಿಮಾ ರಂಗದಲ್ಲಿ ಮೇರು ನಟ ಅಂತ ಹೇಳ್ಬೋದು. ಇವತ್ತು ರಾಜ್ಕುಮಾರ್ ಇಲ್ಲ ತೆರೆಯಲ್ಲಿ, ತೆರೆಮರೆಯಾಗಿದ್ದಾರೆ ಇವರು, ಅಂಬರೀಷ್ ಇಲ್ಲ, ವಿಷ್ಣುವರ್ಧನ್ ಇಲ್ಲ. ಅದನ್ನೆಲ್ಲ ತಗೊಂಡ್ರೆ ಇವನು ಒಳ್ಳೆ ಆ್ಯಕ್ಟ್ರ್ ಅಂತ ಒಂದು ಇದನ್ನು ಕ್ರಿಯೇಟ್ ಮಾಡಿದ್ದ.
ಹ್ಮ್
ಆದರೆ what for?
ನಿಜ.
ಸಿನಿಮಾದಲ್ಲಿ ಹೀರೋ, ನಿಜ ಜೀವನದಲ್ಲಿ ವಿಲನ್ನೇನಾ?
ಹ್ಮ್
ಆದರೆ ರಾಜ್ಕುಮಾರ್ ಆಗಲಿ ವಿಷ್ಣುವರ್ಧನ್ಗೆ ಹಾಗೆ ಹೇಳಲಿಕ್ಕೆ ಸಾಧ್ಯ ಏನಾ? ಇದು ಭಾಳ ಮಹತ್ವವಾದದ್ದು. ಅವರಿಂದ ಕಲೀಲಿಲ್ವಲ್ಲ ಇವರು ಅಂತ ನಮಗೂ ಬೇಜಾರಿದೆ.
ನಿಜ ಸರ್, ಒಂದೇಗಳಿಗೆ ಕ್ಷಮೆ ಇರ್ಲಿ ಸರ್.
ಆದರೆ ನೀವು ಕಾನೂನು ಪ್ರಕಾರ ಬರೋದು.
ನಮ್ ಜೊತೆಯಲ್ಲಿ ಸರ್ಕಾರದ ಪರವಾಗಿ ವಾದ ಮಂಡಿಸಿದ ವಕೀಲರಾದ ಚಿದಾನಂದ್ ಅವರು ಕನೆಕ್ಟೆಡ್ ಇದ್ದಾರೆ. ಹಾಗೆ ಪವಿತ್ರ ಗೌಡ ಅವರ ಸ್ನೇಹಿತೆಯಾದ ಸಮತಾ ಅವ್ರು ಜಾಯಿನ್ ಇದ್ದಾರೆ. ಸಮತಾ ಅವರೇ ನಮಸ್ಕಾರ, ನನ್ನ ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತೀನಿ.
ನಮಸ್ತೆ, ಹೇಳಿ ಮೇಡಮ್.
ಆ, ಇವತ್ತು ನಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡುವಾಗ ನೀವು ಹೇಳ್ತಿದ್ರಿ ಪವಿತ್ರ ಗೌಡ ಅವರು ಬಹಳ ಮೃ ಮೃದು ಸ್ವಭಾವದವರು, ಅವ್ರು ದುಡ್ಡು ಮಾಡ್ಲಿಕ್ಕೋ ಮತ್ತೊಂದಕ್ಕೋ ಮಗದೊಂದಕ್ಕೋ ಏನೋ ಪ್ರಯತ್ನ ಪಟ್ಟವರಲ್ಲ, ಆದ್ರೆ ಈ ರೀತಿ ಶಿಕ್ಷೆ ಆಗ್ತಾ ಇರೋದು ಬೇಜಾರಿದೆ ಅಂತ ಹೇಳಿ. ವಿತ್ ಆಲ್ that ಅನುಕಂಪ ನಾನು ಈ ಪ್ರಶ್ನೆ ಕೇಳ್ತಿದ್ದೀನಿ. ಎಲ್ಲೋ ಒಂದ್ ಕಡೆ ನಿಮ್ಗೆ ಅನ್ಸುತ್ತಾ ಸಹವಾಸದಿಂದಾಗಿ ಸನ್ಯಾಸಿ ಕೆಟ್ಟ ಅನ್ನೋ ಗಾದೆ ಇದೆಯಲ್ಲ, ಹಂಗಾಗೋಯ್ತಾ ಪವಿತ್ರ ಗೌಡ ಅವರ ಪರಿಸ್ಥಿತಿ ಅಂತ?
ಪರಿಸ್ಥಿತಿ ಸಹವಾಸದಿಂದ ಅಂತ ಹೇಳಲಿಕ್ ಬರಲ್ಲ. ಸಂಬಂಧಗಳು it is pre written.
ಹ್ಮ್ ಹ್ಮ್
ಸಹವಾಸದಿಂದ ಅಂತ ಹೇಳಲಿಕ್ ಬರಲ್ಲ, because ಅವ್ರ ಸಹವಾಸದಿಂದ ಸಂತೋಷವಾಗಿ ಇದ್ದಿದ್ ಕ್ಷಣಗಳು ಇದೆ ಅಂತ ಆ ಹಾಗೆ ನೆಗೆಟಿವ್ ಆಗಿ ಹೇಳಲಿಕ್ ಬರಲ್ಲ.
ಹ್ಮ್
ಬಟ್ ಏನೋ ಕೆಟ್ಟ ಟೈಮು ಆಗಿದೆ, ಗೊತ್ತಿಲ್ಲ ಯಾಕಾಯ್ತು ಹೇಗಾಯ್ತು ಅನ್ನೋದು.
ಹ್ಮ್ ಹ್ಮ್ ಆ ಸ್ವಲ್ಪ ಹಾರ್ಶ್ ಅನ್ಸ್ಬಹುದು, ಬಟ್ ಈ ಪ್ರಶ್ನೆ ನಿಮ್ ಗಮನಕ್ಕೂ ಕೂಡ ಬಂದಿರುತ್ತೆ. ಇದನ್ನ ಉಲ್ಟಾ ಮಾತನಾಡ್ತಿದಾರಲ್ಲ ಪವಿತ್ರ ಅವ್ರ ಬಗ್ಗೆ ಜನ, ಅಂದ್ರೆ ಪವಿತ್ರ ಅವ್ರ ಸಹವಾಸ ಮಾಡಿ ದರ್ಶನ್ ಅವ್ರು ಕೆಟ್ರು ಅನ್ನೋ ರೀತಿಯಲ್ಲಿ ಮಾತಾಡ್ತಿದಾರಲ್ಲ, ಒಬ್ಬ ಹೆಣ್ಮಗಳಾಗಿ ಅದ್ರಲ್ಲೂ ನಿಮ್ ಗೆಳತಿ ಬಗ್ಗೆ ಹಿಂಗೆಲ್ಲ ಮಾತನಾಡುವಾಗ ಹೇಗನ್ಸುತ್ತೆ ಸಮತಾ ಅವ್ರೆ?
ಹೌದು ಮೇಡಮ್, ಜನ ಮಾತಾಡ್ತಾರೆ. ಜನ ಯಾವಾಗ್ಲೂ ನಮ್ ಪ್ರಪಂಚ ನಮ್ ಸಮಾಜ ಹೇಗಿದೆ ಅಂದ್ರೆ, ಏನೇ ಆದ್ರೂ ಹೆಣ್ಮಕ್ಳನ್ನ ದೂಷಣೆ ಮಾಡೋದು ನಮ್ ಸಮಾಜಕ್ಕೆ ತುಂಬಾ ಈಸಿಯಾಗಿ ಟಾರ್ಗೆಟ್ ಮಾಡಕ್ಕೆ ಸಿಗೋದು ಹೆಣ್ಮಕ್ಳೇನೆ. ಈ ಕೇಸ್ನಲ್ಲೂ ಹಾಗೆ ಆಗಿರೋದು, ಪವಿತ್ರನೇ ಟಾರ್ಗೆಟ್ ಆಗಿರೋದು.
ಹ್ಮ್ ಹ್ಮ್
ಆ, ಅದು ನೋವು ಆಗತ್ತೆ, ಏನು ಮಾಡ್ಲಿಕ್ಕಾಗಲ್ಲ. Things will change by time.
ಹ್ಮ್ ಹ್ಮ್ ಈ ಬೇಲ್ ಸಿಕ್ ಆಚೆ ಬಂದ ಮೇಲೆ ಬಹುಶಃ ನಿಮ್ ಜೊತೆ ಮಾತಾಡಿರ್ಬೋದು, like what is she going through? ಮಾನಸಿಕವಾಗಿ ದೃಢವಾಗಿದ್ದಾರಾ ಇದನ್ನೆಲ್ಲ ಫೇಸ್ ಮಾಡ್ಲಿಕ್ಕೆ?
ಮಾನಸಿಕವಾಗಿ ಕುಗ್ಗಿದ್ದಾರೆ, ಹೇಳ್ಬೇಕಂದ್ರೆ ತುಂಬಾ ಕುಗ್ಗಿದ್ದಾರೆ.
ಹ್ಮ್
She was coming back, ಇವಾಗ she was standing up for herself. Studio ನೋಡ್ಕೊಂಡು, ಅವ್ರ ಮಗಳ ಲೈಫ್ ನೋಡ್ಕೊಂಡು, ಆಕೆ ಲೈಫ್ ನೋಡ್ಕೊಂಡು, ಅವ್ರ ಏನೋ ಅವ್ರ ಸ್ಟುಡಿಯೋನ ಒಂದ್ ಹಂತಕ್ ತಂದು ಲೈಫಲ್ಲಿ ಇನ್ನೇನೋ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡು ಈಗ ಒಂದು ಹೊಸ ಕನ್ಸು ಕಟ್ಕೊಂಡಿದ್ರು. ಈ ಟೈಮಲ್ಲಿ ಹೀಗಾಗಿದ್ದು ನೋವಿದೆ.
ಹ್ಮ್ ಪಶ್ಚಾತ್ತಾಪ ಇದೆಯಾ ಅವ್ರಿಗೆ? ಆ ಎಲ್ಲೋ ಒಂದ್ ಕಡೆ ಹೀಗಾಗೋಯ್ತಲ್ಲ, ಹೀಗಾಗಬಾರ್ದಿತ್ತು ಅನ್ನೋ ಪಶ್ಚಾತ್ತಾಪ ಏನಾದ್ರೂ ಇತ್ತಾ?
ಮೇಡಮ್, ಪಶ್ಚಾತ್ತಾಪ ಅಂತಂದ್ರೆ ಆಕೆ ಆಕೆದೇನು ತಪ್ಪಿಲ್ಲ ಅಂತಾನೆ ಆಕೆಗೆ ಇವತ್ತಿಗೂನು ಫೀಲಿಂಗು, ನಮಗೂ ಎಲ್ಲಾರ್ಗೂ ಅದೇ ನಂಬಿಕೆ.
ಹ್ಮ್
ಆ ನಾ ಹೇಳ್ದಂಗೆನೆ ಹೆಣ್ಮಕ್ಳು ಏನಾದ್ರು ಸಮಸ್ಯೆ ಆದ್ರೆ ಮನೇಲಿ ಯಾರೋ ಒಬ್ರಿಗೆ ಹೇಳ್ಕೊಡೋದು ಸರ್ವೇ ಸಾಮಾನ್ಯ.
ಹ್ಮ್
ಆಕೆನೂ ಅದನ್ನೇ ಮಾಡಿದ್ದಾರೆ ಹೊರತು ಅದ್ರ ಮೀರಿ ಇನ್ನೇನು ಮಾಡಿಲ್ಲ ಅನ್ನೋದು ನನ್ ವಾದ, ನನ್ ನಂಬಿಕೆ ಕೂಡ. ಆಕೆ ಆಕೆ ಏನು ಮಾಡಿಲ್ಲ ಅನ್ನೋದು ಆಕೆ ನಂಬಿಕೆ ಕೂಡ.
ಅಲ್ವಾ ಸಮತಾ ಅವ್ರೆ?
That is the Truth.
ನೋಡಿ, But ಸಮಾಜ, ನಾನು ಇಡೀ ಸಮಾಜನ ಬ್ಲೇಮ್ ಮಾಡಿದ್ರೆ ತಪ್ಪಾಗತ್ತೆ. ಬಟ್ ಕೆಲವರು, ಅದರಲ್ಲೂ ನಾನು ನೇರವಾಗಿ ಹೇಳ್ತೀನಿ, ದರ್ಶನ್ ಅವರ ಅಭಿಮಾನಿಗಳು ಇದು ಎಲ್ಲದಕ್ಕೂ ಕೂಡ, ರೇಣುಕಾಸ್ವಾಮಿ ಕೊಲೆ ಆಗೋದಕ್ಕೂ ಕೂಡ ಪವಿತ್ರ ಅವರೇ ಕಾರಣ, ಅವರು ಕಳಿಸಿದ ಮೆಸೇಜ್ಗಳ ಸ್ಕ್ರೀನ್ ಶಾಟ್ಗಳೇ ಕಾರಣ, she only provoke to kill him ಅನ್ನೋ ರೇಂಜಿಗೆ ಮಾತನಾಡ್ತಿರುವಾಗ, ಒಂದ್ ಕಡೆ ಫ್ಯಾಮಿಲಿ ಜೊತೆ ಇರ್- ಇರ್ಲಿಕ್ಕಾಗ್ತಿಲ್ಲ, ಇನ್ನೊಂದ್ ಕಡೆ ಕಾನೂನಾತ್ಮಕ ಸಂಕಷ್ಟ, ಅದ್ರ ಜೊತೆಗೆ ಇಂಥ ನಿಂದನೆಗಳು.
ಹೌದು ಹೌದು ಹೌದು, ಸಾಕಷ್ಟು ನಿಂದನೆಗಳಾಗಿದೆ. ಆಕೆನೂ ಹೇಳದ್ನಲ್ಲ, ಅದರಿಂದ ತುಂಬಾ ಕುಗ್ಗಿದ್ದು ಕುಗ್ಗಿದ್ದು ಇದೆ, ಆ ಹಾಗೆ ಕಮ್ಬ್ಯಾಕ್ ಮಾಡಿದ್ದು ಇದೆ. ಕಮ್ಬ್ಯಾಕ್ ಆಗೋ ಟೈಮಲ್ಲಿ, ಎದ್ದು ನಿಲ್ಲೋ ಟೈಮಲ್ಲಿ ಮತ್ತೆ ಹೊಡೆದು ಕೂರ್ಸಿದ್ರು ಅನ್ನೋ ತರ ಆಗಿದೆ ಪರಿಸ್ಥಿತಿ.
ಹ್ಮ್
ಇರ್ಲಿ. ಆ
ಸಹಾಯಕ್ಕೆ ಬಂದ್ರ ಹೋಗ್ಲಿ, ಯಾರಿಂದಾಗಿ ಇಷ್ಟೆಲ್ಲ ಆಯ್ತು ಪವಿತ್ರ ಗೌಡ ಅವ್ರಿಗೆ, ಅವ್ರ ಸಹಾಯಕ್ಕೆ ಬಂದ್ರ ಈ ಬೇಲ್ ಪ್ರಕ್ರಿಯೆಗಾಗ್ಲಿ ಅಥವಾ ಬೇಲ್ ಆದ್ಮೇಲೆ ಮತ್ತೆ?
ಮೇಡಮ್, ಯಾರು ಯಾರು ಪವಿತ್ರನಿಗೆ ಸಹಾಯಕ್ಕೆ ನಿಂತಿಲ್ಲ. ಅವ್ರ ತಂದೆ ತಾಯಿ ನಿಂತ್ರು.
ಹ್ಮ್
ಕೆಲವು ಕೆಲವರು ಅವ್ರ ಸುತ್ತ ಇರೋರು, ಪವಿತ್ರ ಅವ್ರ ಸುತ್ತ ಇರೋರು ಕೆಲವರು ಅವ್ರ ಜೊತೆಗೆ ನಿಂತ್ರು.
ಹ್ಮ್
ನೋಡೋಣ, ಜಸ್ಟಿಸ್ ಸಿಗತ್ತೆ ಅಂತಾನೆ ನಂಬಿಕೊಂಡಿದೀವಿ ಈಗ್ಲೂನು ನಾವು.
ಹ್ಮ್ ಹ್ಮ್
ಅಂಡ್ ನೀವ್ ಇನ್ನೊಂದ್ ಮಾತು ಕೇಳಿದ್ರಿ, ಪಶ್ಚಾತ್ತಾಪ ಇದೆಯಾ ಅಂತ.
ಹ್ಮ್ ಹ್ಮ್
ಆಕೆ ಏನು ತಪ್ಪು ಮಾಡಿಲ್ಲ ಮೇಡಮ್, ಆದ್ರೆ ಒಂದ್ ಜೀವ ಹೋಗಿದೆ ಅನ್ನೋ ನೋವು ಆಕೆಗೂ ಇದೆ, ನಮಿಗೂ ಇದೆ.
ಹೊಡೆದ್ರು, ಹೊಡೆದಿದ್ದನ್ನು ಒಪ್ಕೊಂಡಿದ್ದಾರೆ, ಅದರಲ್ಲೂ ಫುಟ್ವೇರ್ ಅಲ್ಲಿ ಹೊಡೆದ್ರು, ಅದನ್ನು ಒಪ್ಕೊಂಡಿದ್ದಾರೆ, ಹಿಂಗೆಲ್ಲ ಸುದ್ದಿ ಬಂತು.
ಮೇಡಮ್, ಸುದ್ದಿಗಳು ಸಾಕಷ್ಟು ಬರತ್ತೆ, ಆಯ್ತಾ?
ಹ್ಮ್
ಚಾರ್ಜ್ ಶೀಟ್ ಅಲ್ಲಿ ಬಂದಿದ್ದೆಲ್ಲಾನು ಸತ್ಯನೇ ಅಂತ ಆಗಿದ್ರೆ ಇವತ್ತು ಜೈಲಲ್ಲಿ ಜಾಗನೇ ಇರ್ತಿರ್ಲಿಲ್ಲ. ಅದು ಎಲ್ರಿಗೂ ಗೊತ್ತಿರೋ ವಿಚಾರ. It is yet to be proven ಅಲ್ವಾ?
hmm ಹ್ಮ್ ಹ್ಮ್ ಬಟ್ ಸ್ಟಿಲ್ ಈಗಲೂ ಹೋಪ್ಸ್ ಇದೆಯಾ ಪವಿತ್ರ ಗೌಡ ಅವರು ಬಂದಿರೋ ಆರೋಪದಿಂದ ಮುಕ್ತರಾಗಿ ಆಚೆ ಬರ್ತಾರೆ ಅಂತ ಹೇಳ್ಬೇಕಂದ್ರೆ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಬಹಳ ಖಡಕ್ ಆಗಿದೆ.
ಅದಿನ್ನು ಪ್ರೂವ್ ಆಗೋದಿದೆ. ಖಂಡಿತ ಹೋಪ್ಸ್ ಇದೆ ಮೇಡಮ್. ಆಕೆಗೆ ಒಳ್ಳೇದಾಗತ್ತೆ, ಒಳ್ಳೆಯವ್ರಿಗೆ ಒಳ್ಳೇದಾಗತ್ತೆ ಅನ್ನೋ ಹೋಪ್ಸ್ ನನಗಂತೂ ಇದೆ. ದೇವ್ರ ಮೇಲೆ ನಂಬಿಕೆ ಇದೆ.
Right right
She is a good person and ಅವರು ಯಾರಿಗೂ ತೊಂದರೆ ಮಾಡೋ ತರ ಅಲ್ಲ. ಆ ಯಾರಿಗೂ ಯಾವುದೇ ವ್ಯಕ್ತಿಗೂ ತೊಂದರೆ ಮಾಡೋದು ಇಲ್ಲ ಅಂತ ನಾವು ನಂಬ್ತೀವಿ. Because ನಾನು ಆ ಟೈಮಲ್ಲೆಲ್ಲ ಸದಾಕಾಲ ಜೊತೆಲಿದ್ದವಳು ನಾನು. ಸೊ I know ಅವಳು ಏನ್ ಮಾಡ್ತಿದ್ರು ಅವರು ಎಲ್ಲ ನನಗೆ ಕ್ಲಿಯರ್ ಆಗಿ ಗೊತ್ತಿರೋದ್ರಿಂದ.
hmm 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 ಹ್ಮ್
ಅಂಡ್ ಸಾಕಷ್ಟು ನಡೆದಿದೆ. ಇರ್ಲಿ, ನಂದು ಇದೆ, ಅದರಲ್ಲಿ ನಂದೂನು ವಿಟ್ನೆಸ್ ಇದೆ.
okay
ಅದೆಲ್ಲ ಕೋರ್ಟಲ್ಲಿ ಇತ್ಯರ್ಥ ಆಗತ್ತೆ. I don't want to talk anything here in front of the media.
ಸರಿ, ಕಡೆ ಕಡೆದಾಗಿ ಕಡೆದಾಗಿ ಆ ಪವಿತ್ರ ಗೌಡ ಅವರೇ ಕಾರಣ ದರ್ಶನ್ ಅವ್ರು ಜೈಲಿಗೆ ಹೋಗ್ತಾ ಇರೋದಕ್ಕೆ ಅಂತ ಮಾತನಾಡ್ತಿರುವವರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ as a friend?
Madam, ನಾನ್ ಹೇಳೋದು ಎಲ್ಲರಿಗೂನು ಅವ್ರದೇ ಆದ ಬುದ್ಧಿ ಇರುತ್ತೆ.
ಹ್ಮ್
ಈಗ ಯಾರು ಯಾರನ್ನೂ ಪ್ರವೋಕ್ ಮಾಡ್ಲಿಕ್ಕೆ ಆಗಲ್ಲ. ಮೇ ಬಿ ಕೆಲವೊಂದ್ ಸಿಚುಯೇಷನ್ಸ್ ಅಲ್ಲಿ ಸಾಧ್ಯ ಇರಬಹುದೇನೋ.
ಹ್ಮ್
ಆದ್ರೆ ಯಾವ ಚಾರ್ಜ್ ಶೀಟ್ ಅಲ್ಲಿ ಎಲ್ಲೂನು ಉಲ್ಲೇಖ ಆಗಿಲ್ಲ ಪವಿತ್ರ ಯಾರಿಗೋ ಪ್ರವೋಕ್ ಮಾಡಿದಾಳೆ ಅಂತ. ಎಲ್ಲೂನು ವಿಟ್ನೆಸ್ ಗಳಿಲ್ಲ. ಆಕೆ ಹೀಗೆ ಅದೇನ್ ಹೇಳ್ತಾರೆ, ಕಾನ್ಸ್ಪಿರಸಿ ಮಾಡಿದ್ದಾರೆ ಅಂತ ಯಾರೂನು ವಿಟ್ನೆಸ್ ಕೊಟ್ಟಿಲ್ಲ. ಇರ್ಲಿ, ಅದೆಲ್ಲ ಕೋರ್ಟ್ ಅಲ್ಲಿ ಇದೆ. ನೀವು ಚಾರ್ಜ್ ಶೀಟ್ ಸಿಕ್ಕಿರತ್ ನಿಮ್ಗೂನು.
ಹ್ಮ್ ಹ್ಮ್
ದೊಡ್ಡ ದೊಡ್ಡ ಅಡ್ವೊಕೇಟ್ಸ್ ಇದ್ದಾರೆ, ಅವರಿಗೂ ಗೊತ್ತಿರತ್ತೆ. ನೋಡೋಣ ಹೇಗ್ ಹೋಗತ್ತೆ ಇದು ಕೇಸ್ ಅಂತ.
ರೈಟ್
ನಮಿಗಂತೂ ಹಂಡ್ರೆಡ್ ಪರ್ಸೆಂಟ್ ನಮ್ ನಮ್ಮ ಒಂದು ಜುಡಿಷಿಯರಿ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ಹ್ಮ್ ಹ್ಮ್.
Right right thank you Samatha ಅವರೇ, ರಿಪಬ್ಲಿಕ್ ಕನ್ನಡದ ಜೊತೆ ಮಾತನಾಡಿದ್ದಕ್ಕೆ. ನನ್ನ ಪ್ಯಾನಲ್ ಅಲ್ಲಿರೋ ಗೆಸ್ಟ್ಗಳ ಸಹನೆ ಸಹಕಾರ ಇನ್ನೊಂದು ಎರಡು ನಿಮಿಷ ಬಯಸ್ತೀನಿ, ಯಾಕಂದ್ರೆ ನಮ್ಮ ಜೊತೆ ಚಿದಾನಂದ್ ಸರ್ ಇದ್ದಾರೆ, ವಕೀಲರು, ಸರ್ಕಾರದ ಪರವಾಗಿ ವಾದ ಮಂಡಿಸಿರುವವರು. ಹಾಗಾಗಿ ಅವ್ರನ್ನ ಮಾತನಾಡಿಸಿ ನಂತರದಲ್ಲಿ ಪ್ರಶ್ನೆಗಳನ್ನ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ. ಚಿದಾನಂದ್ ಸರ್ ನಮಸ್ಕಾರ, ನನ್ನ ಧ್ವನಿ ತಲುಪ್ತಾ ಇದೆ ಅಂತ ಭಾವಿಸ್ತಾ, ಇವತ್ತಿನ ಸುಪ್ರೀಂ ಕೋರ್ಟ್ನ ತೀರ್ಪು ಒಂದ್ ರೀತಿಯಲ್ಲಿ ಮುಂದೆ ಇಂತಹ ಕೊಲೆ ಅಥವಾ ಹೀನಸ್ ಕ್ರೈಮ್ಗಳ ವಿಚಾರಣೆ ಆಗೋ ಸಂದರ್ಭದಲ್ಲಿ ರೆಫರೆನ್ಸ್ ಆಗಿ ತೆಗೆದುಕೊಳ್ಳಬಹುದಾದಂತಹ ತೀರ್ಪ ಅಂತ ಹೇಳಿ.
ನಮಸ್ತೆ ಸ್ಮಿತಾ ಅವರೇ, ತಾವು ಹೇಳಿರೋದ್ ತಾವು ಹೇಳಿರೋದು ಸಂಪೂರ್ಣವಾಗಿ ಸತ್ಯ. ಇದೊಂದು ಬಹಳ ಮಹತ್ವವಾದ ನಿರ್ಣಯ. ಅದೇ ರೀತಿಯಲ್ಲಿ ಈ ಕ್ರೂರವಾದ ಕೃತ್ಯಗಳನ್ನ ಎಸಗಿದಂತ ಆರೋಪಿಗಳ ಜಾಮೀನು ಅರ್ಜಿನ ಪರಿಶೀಲಿಸುವ ಸಮಯದಲ್ಲಿ ನ್ಯಾಯಾಲಯ ಯಾವ ಅಂಶಗಳನ್ನ, ಕಾನೂನಿನ ತತ್ವಗಳನ್ನ ಗಮನದಲ್ಲಿ ಇಟ್ಕೊಳ್ಬೇಕು ಅನ್ನೋದಕ್ಕೆ ಹಲವಾರು ಸುಪ್ರೀಂ ಕೋರ್ಟ್ನ ತೀರ್ಪುಗಳಿದೆ.
ಹ್ಮ್
ಆ ತೀರ್ಪುಗಳನ್ನು ಸಹ ಬದಿಗೊತ್ತಿ ಈ ಕೇಸ್ನಲ್ಲಿ ಜ ಹೈಕೋರ್ಟ್ ನಡೆದ ಈ ಜಾಮೀನು ಅರ್ಜಿಗಳನ್ನ ಯಾವ ರೀತಿ ಪರಿಶೀಲಿಸ್ತು ಅದರ ಬಗ್ಗೆ ಬಹಳ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ ಇವತ್ತು ಸುಪ್ರೀಂ ಕೋರ್ಟ್ ತಮ್ಮ ತೀರ್ಪಿನಲ್ಲಿ.
ಹ್ಮ್ ಹ್ಮ್
ಯಾವ ಕೆಲಸ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಟ್ರಯಲ್ ಟೈಮ್ ನಲ್ಲಿ ಮಾಡ್ಬೇಕು, ಅದನ್ನ ಜಾಮೀನ್ ನೀಡುವ ಟೈಮ್ ನಲ್ಲೇ ಈ ಸಾಕ್ಷ್ಯಾಧಾರಗಳ ಸತ್ಯ ಅಸತ್ಯತೆಗಳ ಬಗ್ಗೆ ವಿಮರ್ಶೆ ಮಾಡಿ ವ್ಯಾಖ್ಯಾನ ಮಾಡಿರೋದು ಬಹಳ ತಪ್ಪು ಅಂತ ಬಹಳ ಕಠೋರವಾದ ಶಬ್ದಗಳಲ್ಲಿ ನಿಂದಿಸಿದ್ದಾರೆ.
ಹ್ಮ್
ಹಂಗಾಗಿ ಮತ್ತೆ ಇನ್ನೊಂದು, ಇದು ಈ ಈ ತೀರ್ಪಿನ ಇನ್ನೊಂದು ಮುಖ್ಯ ಅಂಶ ಏನಂತಂದ್ರೆ, ಈ ಪ್ರಕರಣದಲ್ಲಿ ಭಾಗಿಯಾಗಿರುವಂತ ಆರೋಪಿಗಳು ಎಲ್ಲ ಸಮಾಜದಲ್ಲಿ ಬಹಳ ಪ್ರಭಾವ ಇರೋರು, ಸೋಷಿಯಲ್ ಸ್ಟೇಟಸ್ ಇರೋರು. ಕೆಲವರು ಹದಿನೇಳು ಜನ ಆರೋಪಿಗಳಲ್ಲಿ ಏನು ಸುಪ್ರೀಂ ಕೋರ್ಟ್ ಮುಂದೆ ನಾವು ಏಳು ಜನರ ಜಾಮೀನು ರದ್ದುಗೊಳಿಸ್ಲಿಕ್ಕೆ ಹಾಕಿದ್ವಿ, ಅದರಲ್ಲಿ ಪ್ರಮುಖ ಆರೋಪಿಗಳೇನಿದ್ದಾರೆ ಬಹಳ ಪ್ರಭಾವಿಗಳು, ಸಮಾಜದಲ್ಲಿ ಬಹಳ ಉನ್ನತ ಸ್ಥಾನ ಹೊಂದಿರೋರು.
ಹ್ಮ್ ಹ್ಮ್ ಹ್ಮ್
ಈ ತರ ಆರೋಪಿಗಳು ಕೃತ್ಯ ನಡೆದ ಆರು ತಿಂಗಳಲ್ಲೇ, ಇಂಥ ಹೀನ ಕೃತ್ಯ ನಡೆದ ಆರು ತಿಂಗಳಿನಲ್ಲೇ ಜಾಮೀನ್ ಪಡೆದು ಹೊರಗೆ ಬಂದಿರೋದು, ಮತ್ತು ಕೆಲವರು ಮೆಡಿಕಲ್ ಗ್ರೌಂಡ್ ಮೇಲೆ ಜಾಮೀನ್ ಪಡೆದು ಹೊರಗೆ ಬಂದು ಅದಕ್ಕೆ ಟ್ರೀಟ್ಮೆಂಟ್ ಆಯ್ತು, ಆಪರೇಷನ್ ಆಯ್ತು ಗೊತ್ತಿಲ್ಲ, ಅದ್ರ ಮಧ್ಯದಲ್ಲಿ ರೆಗ್ಯುಲರ್ ಬೇಲ್ ಜಾಮೀನ್ ತಗೊಂಡು ಹೊರಗೆ ಬಂದು ಇದ್ ಏನ್ ಈ ಯಾವ ರೀತಿಯಲ್ಲಿ ಈ ಪ್ರಕರಣ ನಡೀತು ಮತ್ತು ಯಾವ ರೀತಿಯಲ್ಲಿ ಹೈಕೋರ್ಟ್ ತಮ್ಮ ತೀರ್ಪಿನಲ್ಲಿ ವಿಮರ್ಶೆ ಮಾಡ್ತು, ಇದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಈ ಈ ಪ್ರಕರಣದ ವಾದ ವಿವಾದ ಶುರುವಾದ ದಿನದಿಂದಲೂ ಬಹಳ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು.
ಹ್ಮ್ ಹ್ಮ್ ಹೌದು ಹೌದು.
ಮತ್ತು ತಮಗೊಂದು ಮಾತು ಹೇಳ್ಬೇಕು, ಈ ಪ್ರಕರಣದ ತೀರ್ಪನ್ನ ಕಾಯ್ದಿರಿಸುವ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ಎರಡು ವಾಕ್ಯನ ಮಾಡ್ತು.
ಹ್ಮ್
ಒಂದು, ನಾವು ಇವರಿಗೆ ಶಿಕ್ಷೆನೂ ಕೊಡೋದಿಲ್ಲ, ಇವರಿಗೆ ಬಿಡುಗಡೆನೂ ಮಾಡೋದಿಲ್ಲ, ಆದ್ರೆ ಜಾಮೀನ್ ಅರ್ಜಿ ಪರಿಶೀಲಿಸುವ ಸಮಯದಲ್ಲಿ ಯಾವ ರೀತಿ ಯಾವ ಅಂಶಗಳನ್ನ ನ್ಯಾಯಾಲಯ ಗಮನಿಸಬೇಕು ಅದನ್ನ ನಾವು ವಿಮರ್ಶೆ ಮಾಡಿ ಹೇಳ್ತೀವಿ ಅಂತ ಒಂದು.
ಹ್ಮ್
ಎರಡನೇದು, ಹೈಕೋರ್ಟ್ ಮಾಡಿದಂತ ತಪ್ಪನ್ನ ನಾವು ಮಾಡೋದಿಲ್ಲ ಅಂತ ಹೇಳಿ ವ್ಯಾಖ್ಯಾನ ಮಾಡಿ ತೀರ್ಪನ್ನ ಕಾಯ್ದಿರಿಸಿದ್ರು.
ಕರೆಕ್ಟ್.
ಅದಕ್ಕನುಗುಣವಾಗಿ ಇವತ್ತು ತೀರ್ಪಿನಲ್ಲೂ ಸಹ ಬಹಳ ವಿಸ್ತಾರವಾಗಿ ಈ ಪ್ರಕರಣದ ಬಗ್ಗೆ ವಿಮರ್ಶೆ ಮಾಡಿ ಈ ತೀರ್ಪನ್ನ ಪ್ರಕಟಿಸಿದ್ದಾರೆ.
ಬಹಳ ಇನ್ ಬಿಟ್ವೀನು ಸರ್, ಬಹಳ ಖಾರವಾದ, ಅಂದ್ರೆ ಯಾರು ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ ಅವರಿಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಕಷ್ಟ. ನಮ್ಮ ಮೀಡಿಯಾ ಲ್ಯಾಂಗ್ವೇಜ್ ಅಲ್ಲಿ ನಾನು ಕೇಳ್ತಿದ್ದೀನಿ, I don't know ಇದು ಲೀಗಲಿ ಹಿಂಗೆ ಕೇಳ್ಬೋದೋ ಇಲ್ಲೋ ಅಂತ. ಈ ಆರೋಪ ಸ್ಥಾನದಲ್ಲಿರೋರಿಗೆ ಜೀರ್ಣಿಸ್ಕೊಳ್ಳಿಕ್ಕೆ ಕಷ್ಟ.